ಕಲಬುರಗಿ ನಗರದ ಲಾಲಗೇರಿ ಕ್ರಾಸ್ ಸಮೀಪದ ಅಪ್ಪನಕೆರೆಯ ಬಳಿ ಸಪ್ತಗಿರಿ ಹೋಟೆಲ್ನಲ್ಲಿ ಗ್ಯಾಸ್ ಸಿಲಿಂಡರ್ ಸ್ಫೋಟಗೊಂಡು ನಾಲ್ವರು ಗಂಭೀರವಾಗಿ ಗಾಯಗೊಂಡ ಘಟನೆ ಶುಕ್ರವಾರ ಬೆಳ್ಳಂಬೆಳಿಗ್ಗೆ ವರದಿಯಾಗಿದೆ. ಬೆಳಗ್ಗೆ ಹೋಟೆಲ್ನಲ್ಲಿ ಅಡುಗೆ ಸಿದ್ಧತೆ ಮಾಡಲು ಹೋದಾಗ ಈ ಅವಘಡ ಸಂಭವಿಸಿದ್ದು, ಹೋಟೆಲ್ನಲ್ಲಿರುವ ಸುಮಾರು 11 ಸಿಬ್ಬಂದಿಗೆ ಗಾಯಗಳಾಗಿದ್ದು, ಅದರಲ್ಲಿ ನಾಲ್ವರಿಗೆ ಗಂಭೀರ ಗಾಯವಾಗಿದೆ ಎನ್ನಲಾಗಿದೆ. ನೆಲಮಹಡಿಯ ಕಿಚನ್ ರೂಮ್ನಲ್ಲಿ ಸಂಭವಿಸಿದ ಸ್ಫೋಟದ ತೀವ್ರತೆಗೆ ಹೋಟೆಲ್ನ ಇಡೀ ಕಟ್ಟಡ ಜಖಂಗೊಂಡಿದ್ದು, ಪಕ್ಕದ ಸುಮಾರು 100 ಮೀಟರ್ಗಿಂತ ದೂರದ ಕಟ್ಟಡಗಳಿಗೂ ಹಾನಿಯಾಗಿದೆ. ಗಾಯಾಳುಗಳನ್ನು ನಗರದ ಟ್ರಾಮಾ ಕೇರ್ ಕೇಂದ್ರಗಳಲ್ಲಿ ದಾಖಲಿಸಿದ್ದು, ಕೆಲವರನ್ನು ಐಸಿಯುನಲ್ಲಿ ಇಟ್ಟು ಚಿಕಿತ್ಸೆ ನೀಡಲಾಗುತ್ತಿದೆ. ಸ್ಥಳಕ್ಕೆ ಕಲಬುರಗಿ ನಗರ ಪೊಲೀಸ್ ಆಯುಕ್ತರಾದ ಆರ್ ಚೇತನ್ ಕುಮಾರ್, ಎಸಿಪಿ ಕನಿಕಾ ಶಿಕ್ರಿವಾಲ್ ಸೇರಿದಂತೆ ಹಿರಿಯ ಪೊಲೀಸ್ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಆಗಮಿಸಿ ಬೆಂಕಿ ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಕುರಿತು ಬ್ರಹ್ಮಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ.
ನಾವು ಭೀ ತರಕಾರಿ ಇಳಿಸ್ತೇವೆ, ನಾವು ಒಳಗೆ ನಾವು ಸತ್ತು ಹೋಗ್ತೀವಿ.
ಗುಣ ಅಲ್ಲಿ.
ಎಷ್ಟು ಬರ್ತೇವೆ ರೀ, ಹಳೆ ಬರ್ತೇವ್ರಿ ನಾವು.
ಅಲ್ಲಿ ಏನೋ ನಿದ್ದೆ ಮಾಡೋದು.
ಅನ್ನ ಬಂದು ಕಡೆ ಏನೋ ಈಗ ಬಂದೇವ್ರಿ, ಬ್ಲಾಸ್ಟ್ ಆಗೈತೆ. ಒಳಗೆ ಕಿಚನ್ದಾಗ ಹೋಗ್ಯದ ಅಂತೀನಿ.
ಏ, ಎಲ್ಲ ಕಡೆ ಹೋಗಿದ್ರಿ.
ಗ್ಯಾಸ್ ಈ ಕಡೆ ಬರ್ರಿ.
ವಿಸಿಟ್ ಮಾಡಿರಲ್ಲ.
ಹಾಂ ಹಾಂ ರೈಟ್.
ಒಂದು 2 ಮಿನಿಟ್ ವಿಸಿಟ್ ಮಾಡೋದು ಬೆಸ್ಟ್ ರೀ. ಪಕ್ಕ ನಿಮ್ಗೆ ಗೊತ್ತಾಗ್ತದೆ. ನಾವು ಪಕ್ಕ ನೋಡಿಲ್ಲ ರೀ. ಈಗ ಎಲ್ಲೆಲ್ಲಿ ಕೂತೇವನ ಹಾಕಿ ಕಳ್ಸ್ಯಾರ ರೀ.
ಇಲ್ಲೇ ಅಲ್ಲೇ ಆ ಕಡೆದೇ ಹೋಗ್ಬಂದಿ, ನೀರು ಹೊಡೆಯಲ್ಲೇ ಹೋಗ್ಬಂದಿ, ನೀರು ಹೊಡೆಯಲ್ಲೇ ಹೋಗ್ಬಂದಿ, ಈ ಕಡೆ ಹೋಗ್ಬಂದಿನಿ. ಹ್ಞೂ, ಅದೇ ನೀರು ಅಲ್ಲಿ ನಾ ಪೊಲೀಸ್
ಆ ಕಡೆದು.
ಹೋರಿ ನೀರು ಹೊಡಿ. ಈಗ ಅವ್ರು ಹೊಡೆಯಲ್ಲೇ ಹೋಗ್ಬಂದಿನ, ನೀರು ಹೊಡೆಯಲ್ಲೇ ಹೋಗ್ಬಂದಿನ.
6 ಗಂಟೆಗೆ ಇವತ್ತು ಸಪ್ತಗಿರಿ ಹೋಟೆಲಲ್ಲಿ ಸಸ್ಪೆಕ್ಟೆಡ್ ಸಿಲಿಂಡರ್ ಬ್ಲಾಸ್ಟ್ ಆಗಿದೆ. 11 ಜನ ಆಸ್ ಆಫ್ now ಜಿಮ್ಸ್ಗೆ ಶಿಫ್ಟ್ ಆಗಿದ್ದಾರೆ. ಅವರ ಕಂಡೀಷನ್ ಹೇಗಿದೆ ಆಮೇಲೆ ಗೊತ್ತಾಗುತ್ತೆ.
ಯಾವ ಕಾರಣದಿಂದ ಆಯ್ತು?
ಸಸ್ಪೆಕ್ಟೆಡ್ ಸಿಲಿಂಡರ್ ಬ್ಲಾಸ್ಟ್ ಇನ್ನೂ ಕನ್ಫರ್ಮ್ ಆಗಿಲ್ಲ. ಫೈರರು ಅವರ ಎನ್ಕ್ವೈರಿ ಮಾಡ್ತಾ ಇದ್ದಾರೆ.
ಎಷ್ಟು ಜನ ಸೀರಿಯಸ್ ಇದ್ದಾರೆ ಮೇಡಮ್?
ಸೀರಿಯಸ್ ಎಷ್ಟಿದ್ದಾರೆ ಇನ್ನೂ ನಾನು ಹೋಗಿಲ್ಲ. ಜಿಮ್ಸ್ ಹೋಗಿ ನಾನು ಚೆಕ್ ಮಾಡಿ ಹೇಳ್ತೀನಿ.
ಸ್ಪಾಟ್ ವಿಸಿಟ್ ಮಾಡಿದ್ದಲ್ಲ, ಮಾಡಿದಾಗ?
ಸ್ಪಾಟ್ ವಿಸಿಟ್ ಮಾಡಿದ್ದೀನಿ. ಆವಾಗ ಶಿಫ್ಟ್ ಆಲ್ರೆಡಿ ಆಗಿದ್ರು ಇಲ್ಲಿ.
ಅಲ್ಲ, ಏನು ಇನ್ಫಾರ್ಮೇಷನ್ ಸಿಗ್ತಾ? ಯಾವ ರೀತಿ ಆಯ್ತು, ಯಾಕೆ ಹೀಗೆ?
Cylinder blast, suspected cylinder blast ಇದೆ. ಮತ್ತೆ ಇನ್ಕ್ವೈರಿ ನಂತರ ಗೊತ್ತಾಗುತ್ತೆ ಎಕ್ಸಾಕ್ಟ್ ರೀಸನ್ ಏನಿತ್ತು.
ನಮ್ಮ ಹೋಟೆಲ್ ಬಿಟ್ಟು ಜನ ಯಾರು ಇದ್ದಾರೆ ಒಳಗಡೆ? ಜನ ಬೇರೆ
ಹೋಟೆಲ್ ಸಿಬ್ಬಂದಿ ಬಿಟ್ಟು ಬೇರೆ ಜನ ಯಾರಾದರೂ ಇದ್ದಾರಾ?
ಅಂದ್ರೆ ಹೊರಗಿನ
ಹೋಟೆಲ್ ಸಿಬ್ಬಂದಿ ಬಂದು ಬಿಟ್ಟರೆ ಯಾರು ಇಲ್ಲ ಹೋಟೆಲ್ ಸಿಬ್ಬಂದಿ.
ಕಾರಣ ಏನಾದ್ರು ಗೊತ್ತಾಯ್ತು ಮೇಡಮ್, ಎದಕ್ಕೆ ಬ್ಲಾಸ್ಟ್ ಆಯ್ತು, ಹೇಗೆ?
ಕಾರಣ
ಲೀಕ್ ಎದಕ್ಕೆ?
Suspected cylinder blast as of now.